I am Garuda, Sub Inspector Garuda. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಗವದ್ಗೀತೆಯ ಈ ಪದಗಳು ದಶಾವತಾರ ಕಲ್ಪನೆಗೆ ಶಕ್ತಿ ಸಾಮರ್ಥ್ಯ ನೀಡುತ್ತವೆ. ಯಾವ ಯಾವ ಕಾಲದಲ್ಲಿ ಧರ್ಮವು ಅವನತಿ ಹೊಂದುವುದೋ ಆವಾಗೆಲ್ಲ ದುರ್ಜನರನ್ನು ನಾಶ ಮಾಡಿ ಸಜ್ಜನರನ್ನು ಕಾಪಾಡುವ ಮೂಲಕ ಪುನಃ ಧರ್ಮದ ಸಂಸ್ಥಾಪನೆ ಮಾಡಲು ನಾನು ಅವತರಿಸ್ತೇನೆಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ. ಅನ್ಯಾಯ ಮಾಡಿದ್ರೆ ಮಾಡಿದ್ರೆ ಕಾನೂನಿಗಾಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ ಮಾತಾಡಿದ್ರೆ ಈ ಗರುಡನಿಗಾಗಲ್ಲ. ನಾನು ನಾನು ಕಾನ್ವೆಂಟ್ ಅಲ್ಲಿ ಓದಿ ಇನ್ಸ್ಪೆಕ್ಟರ್ ನಾದವನಲ್ಲ ಕಣೋ, ಕಾರ್ಪೊರೇಷನ್ ಸ್ಕೂಲ್ ಅಲ್ಲಿ ಓದಿ ಇನ್ಸ್ಪೆಕ್ಟರ್ ನಾದವನು. ಇವತ್ತು ಖಾಕಿ ಧರಿಸಿ ಕೈಯಲ್ಲಿ ಲಾಂಗ್ ಹಿಡಿದ್ರೆ ಹಿಡಿದ್ರೆ ನನ್ ಮಕ್ಕಳ ರೌಡಿಸಮ್ ಅನ್ನೋದು ನನ್ನ ಅಪ್ಪನ. That is never, Mister Chaudhary, that is never. ಇಷ್ಟು ಸುಲಭವಾಗಿ ತಲೆ ಬಾಗಿಸಲಾರ ಈ ಇನ್ಸ್ಪೆಕ್ಟರ್ ಗರುಡ. ಈ ಮಣ್ಣಲ್ಲಿ ಹುಟ್ಟಿ ಈ ಮಣ್ಣಲ್ಲಿ ಹುಟ್ಟಿ ಬೆಳೆದಿರೋ ಈ ಗಂಡಿಗೆ ಯಾರ್ ಪವರ್ ಎಷ್ಟು, ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು ಗೊತ್ತು.
ಧರ್ಮದ ದಾರಿಯಲ್ಲಿ ನಡೆದು ಧರ್ಮಕ್ಕೆ ಬೆಲೆ ಬರುವಂತೆ ಈ ಭೂಮಿಯ ಮೇಲೆ ತಾಂಡವಾಡುತ್ತಿರುವ ಆಡುತ್ತಿರುವ ಅನ್ಯಾಯ, ಅನೀತಿ, ಅತ್ಯಾಚಾರದ ವಿರುದ್ಧ ಹೋರಾಡಿ ಹೋರಾಡಿ ಕಪಟ ಕಾರಸ್ಥಾನದಿಂದ ಕಾಲಚಕ್ರದ ಕಾಲಗತಿಯನ್ನೇ ಕಾರ್ ಮೋಡ ಮುಸುಕುವ ಹಾಗೆ ಖಾಕಿ ಖಾದಿ ಕಾವಿ ಎಂಬ ಕರಾಳ ಸಾಮ್ರಾಜ್ಯಕ್ಕೆ ಕಾಡಿಗಿಚ್ಚು ಹಚ್ಚಲು ಸಿದ್ಧನಾಗಿರುವೆಲ್ಲ ಮಿಸ್ಟರ್ ದಾದಾ ಚೌಧರಿ ಚೌಧರಿ ಇದನ್ನೆಲ್ಲ ಸದೆ ಬಡಿದು ಸ್ವಾರ್ಥಗಳಿಂದ ತುಂಬಿದ ನಿನ್ನ ಸುಟ್ಟಾಕಿ ಇಂಥ ಕೆಟ್ಟ ಸಮಾಜವನ್ನು ಸುಟ್ಟು ಭಸ್ಮ ಮಾಡುತ್ತೇನೆ. ಸತ್ಯ ಸಮಾಧಿಯಾಗಿಲ್ಲ ಮಿಸ್ಟರ್ ದಾದಾ ಚೌಧರಿ, ಸತ್ಯ ಸಮಾಧಿಯಾಗಿಲ್ಲ. ಇನ್ಮೇಲೆ ಈ ಗರುಡನ ಕೈಯಲ್ಲಿ ನಿಮ್ಮಂತವರು ಸಮಾಧಿ ಆಗುತ್ತಾರೆ. ಇದೇ ಇದೇ ಇನ್ಸ್ಪೆಕ್ಟರ್ ಗರುಡನ ಸ್ಪೆಷಾಲಿಟಿ.